ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಚಾನಲ್ಗೆ ಸ್ವಾಗತ. ನಮ್ಮೂರಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ ಫ್ರೆಂಡ್, ಬನ್ನಿ ನೋಡ್ಕೊಂಬರೋಣ.
ನೋಡಿ ಫ್ರೆಂಡ್, ಇದು ನಮ್ಮೂರು ಬಸ್ತಿ, ನಮ್ಮನೆ ಪಕ್ಕದಲ್ಲಿರೋದು. ಒಂದು ರಾತ್ರಿ ಬೆಳಗಾಗೋದಷ್ಟರೊಳಗೆ ಕಟ್ಟಿರೋಂಥ ಬಸ್ತಿ ಇದು. ಇನ್ನೂ ಸ್ವಲ್ಪ ಕೆಲಸ ಇತ್ತು ಈ ಬಸ್ತಿಯಲ್ಲಿ. ಅಂದರೆ ಮುಂದೆಗಡೆ ತುಳಸಿ ಕಟ್ಟೆ ಇದೆಯಲ್ಲ, ಅದಕ್ಕೊಂದು ಕಳಸ ಮಾಡೋದಿತ್ತಂತೆ. ಅದು ಮಾಡೋಷ್ಟೊತ್ತೊಳಗೆ ಐದು ಗಂಟೆ, ಬೆಳಗಿನ ಜಾವ ಐದು ಗಂಟೆ ಆಗಿ ಕೋಳಿ ಕೂಗ್ಬಿಡ್ತಂತೆ. ಅದಕ್ಕೆ ಬಸ್ತಿ ಕಟ್ಟೋರು ರಾತ್ರಿ ರಾತ್ರಿಯೇ ಸುರಂಗ ಮಾರ್ಗದಿಂದ ಮಾಯವಾದವರು. ಇವತ್ತಿಗೂ ಅವರು ಕಾಣ್ತಾಯಿಲ್ಲ. ಎಲ್ಲಿ ಹೋದರು ಎಲ್ಲಿ ಬಿಟ್ಟರು ಏನೂ ಗೊತ್ತಾಗಿಲ್ಲ. ಈ ಥರ ಒಂದು ಕಥೆ ಇದೆ ಬಸ್ತಿಗೆ. ಇದರೊಳಗಡೆ ಗೊಮ್ಮಟೇಶ್ವರ ದೇವರಿದ್ದಾರೆ. ಆ ಗೊಮ್ಮಟೇಶ್ವರ ದೇವ್ರ ಪೂಜೆ ಮಾಡೋಕ್ಕೆ ಯಾರು ಭಟ್ರು ಇಲ್ಲ. ಅದಕ್ಕೆ ಮಾಮೂಲಿ ಭಟ್ರೆಲ್ಲ ಪೂಜೆ ಮಾಡೋ ಹಾಗಿಲ್ಲ, ಬರೀ ಬೆತ್ತಲೆ ಪೂಜೆ ಮಾಡೋಂಥ ಪೂಜಾರರು ಬೇಕಂತೆ. ಅದಕ್ಕೆ ಈ ದೇವಸ್ಥಾನಕ್ಕೆಲ್ಲ ಪೂಜೆ ಇಲ್ಲ, ಹಾಗೆ ಇದೆ ಇದು. ಮತ್ತು ನಾವು ಚಿಕ್ಕ ವಯಸ್ಸಲ್ಲಿ ಇಲ್ಲೆಲ್ಲ ಆಟ ಆಡೋಕ್ಕೆಲ್ಲ ಹೋಗ್ತಾಯಿದ್ವಿ. ಇವಾಗೆಲ್ಲ ಹೋಗೋದಕ್ಕೆ ಬಿಡೋದಿಲ್ಲ ಇಲ್ಲಿ. ಕಳ್ಳ ಪೊಲೀಸೆಲ್ಲ ತುಂಬ ಆಟ ಆಡ್ತಿದ್ವಿ ಇಲ್ಲಿ. ಇವಾಗೆಲ್ಲ ವಾಚ್ಮನ್ಗಳು ಬಂದಿದ್ದಾರೆ, ಅದಕ್ಕೋಸ್ಕರ ಅಲ್ಲಿ ಹೋಗಕ್ಕೆ ಬಿಡೋದಿಲ್ಲ, ಕಾಯೋಕಿದ್ದಾರೆ. ಅವಾಗ ಯಾರೂ ಇರಲಿಲ್ಲ ಅವಾಗೆಲ್ಲ ಕಾಯೋದಕ್ಕೆ, ಅದಕ್ಕೆ ನಾವು ಆಟ ಆಡೋಕ್ಕೆಲ್ಲ ಹೋಗ್ತಾಯಿದ್ವಿ. ಮತ್ತು ಇದು ನಮ್ಮೂರ ಆಂಜನೇಯ ದೇವಸ್ಥಾನ, ಶಕ್ತಿಪುರ ಆಂಜನೇಯ ದೇವಸ್ಥಾನ. ಇವರು ತುಂಬ ಪವರ್ ಇದೆ ಆಂಜನೇಯಗೆ. ನಾವೆಲ್ಲ ಇಲ್ಲೇ ಶನಿವಾರ ಶನಿವಾರ ಪೂಜೆಗೆ ಎಲ್ಲ ಹೋಗೋದು. ತುಂಬ ಚೆನ್ನಾಗಿದೆ ಒಳಗಡೆ, ನೋಡ್ಕೊಂಬರೋಣ ಬನ್ನಿ. ನೋಡಿ, ಒಳಗಡೆ ಇದೆ, ಕ್ಲೋಸ್ ಮಾಡಿದ್ದಾರೆ, ಅದರೆಲ್ಲ ಕಾಣಿಸ್ತಾ ಇದೆ ನೋಡಿ. ಆಂಜನೇಯ, ಜೈ ಶ್ರೀ ಆಂಜನೇಯ. ನೋಡಿದ್ರ ಫ್ರೆಂಡ್, ಈ ದೇವಸ್ಥಾನ ಒಳಗಡೆ ಬಾವಿ ಎಲ್ಲ ಇದೆ. ಪೂಜೆಗೆ ಇದೇ ಬಾವಿಯಿಂದ ನೀರು ತಗೊತಾರೆ. ಇದು ಬಾವಿ, ಪೂಜೆ ನೀರು ತಗೋತಾರೆ. ಇದು ನಮ್ಮೂರು ಹೊಳೆ, ಬಿಳಿಗೆ ಹೊಳೆ, ಸೋಮಾ ನದಿ ಅಂತ. ಈ ಹೊಳೆ ದಾಟಿದ ಮೇಲೆ ಒಂದು ದೇವಸ್ಥಾನ ಇದೆ, ತೋರಿಸ್ತೀನಿ ನೋಡಿ ಫ್ರೆಂಡ್. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಹೊಳೆಗೆ ಸ್ನಾನಕ್ಕೆಲ್ಲ ಬರ್ತಾಯಿದ್ವಿ. ಇವಾಗ ಯಾರೋ ಎಲ್ಲ ಸ್ನಾನಕ್ಕೆ ಹೋಗೋದು ಕಡಿಮೆ, ಬಟ್ಟೆ ಒಗೆಯೋಕೆ ಮಾತ್ರ ಹೋಗ್ತಿರ್ತಾರೆ, ಅದು ಜಾಸ್ತಿ ಹೋಗಲ್ಲ. ಇವಾಗೆಲ್ಲ ಮನೆಗೆ ಹೋಗಿದ್ದಾರೆ. ಅವಾಗೆಲ್ಲ ಇದೇ ಹೊಳೆಗೆ ಹೋಗಿ ಬಟ್ಟೆ ಒಗೆಯೋದೆಲ್ಲ ಮಾಡ್ತಾಯಿದ್ರು. ಈ ಹೊಳೆ ದಾಟಿದ ಮೇಲೆ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನ ತೋರಿಸ್ತೀನಿ, ನೋಡೋಣ ಬನ್ನಿ. ಈ ದೇವಸ್ಥಾನನೂ ಹಳೆ ಕಾಲದಿಂದ ಇತ್ತು, ಆವಾಗ ಹಳೆ ಥರ ಇತ್ತು. ಇವಾಗೆಲ್ಲ ಹೊಸ್ದಾಗಿ ಮಾಡಿದ್ದಾರೆ ದೇವಸ್ಥಾನ. ಅವಾಗ ಹಾಗೆ ಚಿಕ್ಕದು ಮಣ್ಣಿನ ಗೋಡೆದಲ್ಲಿ ಇತ್ತು.
ಇವಾಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ. ಇಲ್ಲಿ ಮೊನ್ನೆ ಸಮಾರಾಧನೆ ಆಯಿತು. ಸಮಾರಾಧನೆ ದಿನ ಬಂದು ವಿಡಿಯೋ ಮಾಡೋಕ್ಕೆಲ್ಲ ಆಗಿಲ್ಲ, ಹಂಗೆ ಸಮಾರಾಧನೆ ಬಂದು ಪೂಜೆ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಹೋದ್ವಿ. ಆಮೇಲೆ ಒಂದಿನ ಬಂದು ನಮ್ಮ ತಮ್ಮನ ಮಗ ವಿಡಿಯೋ ಮಾಡಿ ಕಳಿಸಿರೋದು ನನಗೆ. ನೋಡಿ, ಮೇಲ್ಗಡೆ ಹತ್ತೋದ್ರೆ ದೇವಸ್ಥಾನ ಇದೆ. ಹಾಗೆ ಈ ದೇವಸ್ಥಾನದಲ್ಲಿ ಸಮಾರಾಧನೆ ಆಗಿದ್ದ ದಿನ ಯಕ್ಷಗಾನ ಒಂದಾಯಿತು. ಯಕ್ಷಗಾನನೂ ಬರುತ್ತೆ ನೋಡಿರಿ. ಮತ್ತು ಇಲ್ಲಿ ಯಕ್ಷಗಾನ ಬಿಟ್ಟು ನಾಟಕ ಮಾಡಿದ್ರೆ ಮಳೆ ಬರುತ್ತೆ ಫ್ರೆಂಡ್, ಯಕ್ಷಗಾನ ಮಾಡಿದ್ರೆ ಮಳೆ ಬರೋಲ್ಲ. ಆ ಥರ ಒಂದು ಸಂಪ್ರದಾಯ ಇದೆ ಇಲ್ಲಿ. ಸುಮಾರು ಸರಿ ನೋಡಿದ್ದಾರೆ ನಾಟಕ ಮಾಡೋದಕ್ಕೆ, ನಾಟಕ ಮಾಡೋಕ್ಕಾಗಿಲ್ಲ, ಮಳೆ ಬಂದ್ಬಿಡೋದು. ಅದಕ್ಕೋಸ್ಕರ ಇವಾಗ ಇವಾಗ ಯಕ್ಷಗಾನ ಮಾಡ್ತಾಯಿದ್ದಾರೆ. ಯಕ್ಷಗಾನ ಮಾಡಿದ್ರೆ ಒಂಚೂರು ಮಳೆ ಬರೋಲ್ಲ, ಆ ಥರ ಆಗಿದೆ. ಒಂದೇ ಸರಿ ನಾಟಕ ಮಾಡೋಕ್ಕಾಗಿದೆ ಇಲ್ಲಿ, ಬರೀ ಮಳೆ ಮಳೆ. ಇವಾಗೆಲ್ಲ ಮತ್ತೆ ಯಕ್ಷಗಾನನೇ ತುಂಬ ಚೆನ್ನಾಗಿತ್ತು ಈ ಸರಿ ಯಕ್ಷಗಾನ. ಕವಿರತ್ನ ಕಾಳಿದಾಸ ಅಂತ ನಾವೆಲ್ಲ ಹೋಗಿದ್ವಿ ಯಕ್ಷಗಾನ ನೋಡೋದಕ್ಕೆ. ಹನ್ನೆರಡು ಗಂಟೆಯಿಂದ ರಾತ್ರಿ ಎರಡು ಮುಕ್ಕಾಲ್ವರೆಗೆ ನೋಡಿದ್ವಿ. ಅದು ಮೂರುವರೆಗೆಲ್ಲ ಮುಗೀತು. ನಾವು ಸ್ವಲ್ಪ ನಾಟಕ ಇದ್ದಂತೆ ಬಂದ್ಬಿಟ್ವಿ. ನೋಡಿ, ಒಳಗಡೆ ದೇವರಿದ್ದಾರೆ, ರಾಮಲಿಂಗೇಶ್ವರ ದೇವರು ಅಂತ ಇಲ್ಲಿದೆ ನೋಡಿ. ಆವಾಗಲೇ ಆಚೆ ಕಾಣುತ್ತಲ್ಲ, ಅದು ನಾಗದೇವತೆ, ಇದು ರಾಮಲಿಂಗೇಶ್ವರ ದೇವರು. ದರ್ಶನ ಮಾಡ್ಕೊಂಬನ್ನಿ ಫ್ರೆಂಡ್. ಆಮೇಲೆ ಯಕ್ಷಗಾನ ನೋಡೋಣ. ನೋಡಿ, ಲಾಂಗ್ ರಾಮಲಿಂಗೇಶ್ವರ ದೇವರು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನೀವೆಲ್ಲ ನೋಡಿದ್ರಲ್ಲ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ ಫ್ರೆಂಡ್. ಯಕ್ಷಗಾನ ನೋಡ್ಕೊಂಬರೋಣ ಬನ್ನಿ.
ಈಗ ಬತ್ತಾಯ್ತು, ಈಗ ಬತ್ತಾಯ್ತಲ್ಲನೇ ಅದಾ ಅದಾ ಬತ್ತೈತೆ ಹೊಡಿತೈತೆ ನೋಡೋಣಂತ.
ಸಂತವಿಸು ಎನ್ನನು ಕಾಮನಾಟದಿ ಮುದವನಿ ತೋರಿ, ಸಂತವಿಸು ಎನ್ನನು ಕಾಮನಾಟದಿ ಕಾಮನಾಟದಿ ಮುದವನಿ ತೋರಿ, ಇತ್ತ ನೀ ಬಾರಿ ಮುದವನಿ ತೋರಿ, ಇತ್ತ ನೀ ಬಾರಿ. ಸಂತವಿಸು ಎನ್ನನು ಸಂತವಿಸು ಎನ್ನನು ಕಾಮನಾಟದಿ ಮುದವನಿ ತೋರಿ, ಕಾಮನಾಟದಿ ಮುದವನಿ ತೋರಿ, ಇತ್ತ ನೀ ಬಾರೆ ಮುದವನಿ ತೋರಿ, ಇತ್ತ ಬಾರೆ ಮುದವ ತೋರಿ, ಇತ್ತ ಬಾರೆ ಮುದವ ತೋರಿ, ಇತ್ತ ನೀ ಬಾರೆ. ಆ.
ಯಕ್ಷಗಾನ ನೋಡಿದ್ರಲ್ಲ ಫ್ರೆಂಡ್. ಇವಾಗ ಇದು ಬಾವಿ ಇದೆ, ದೇವಸ್ಥಾನ ಹತ್ರ ಬಾವಿ ಇದೆ ನೋಡಿ. ಮತ್ತು ಇಲ್ಲೊಂದು ಚಿಕ್ಕದು ದೇವಸ್ಥಾನ ಇದೆ ನೋಡಿ, ಇಲ್ಲೊಂದು ಚಿಕ್ಕ ದೇವಸ್ಥಾನ ಇದೆ. ಇದು ನಾಗದೇವತೆ, ತುಂಬ ಚೆನ್ನಾಗಿದೆ ನೋಡಿ. ನೋಡಿದ್ರಲ್ಲ ಫ್ರೆಂಡ್, ಎಲ್ಲರೂ ದರ್ಶನ ಮಾಡಿದ್ರಲ್ಲ ದೇವರದು ನೋಡಿ ಫ್ರೆಂಡ್. ಇವಾಗ ನಾವು ಬೇಣಕ್ಕೆ ಹೋಗೋದು ದಾರಿ ನೋಡೋಣ. ಇಲ್ಲೊಂದು ತುಳಸಿ ಕಟ್ಟೆ ಇದೆ ನೋಡಿ. ಇವಾಗ ನಮ್ಮ ಅಮ್ಮನ ಮನೆಗೆ ಹೋಗೋ ಜ ದಾರಿ ನೋಡೋಣ, ಬೇಣಕ್ಕೆ ಹೋಗೋದು. ಇಲ್ಲಿಂದ ನಮ್ಮಮ್ಮ ಮನೆ ಬೇಣಕ್ಕೆ ಹೋಗೋ ದಾರಿ ತುಂಬ ಕಾಡು. ಇಲ್ಲಿ ಕಾಳಿಂಗ ಸರ್ಪ ಇದೆ ಫ್ರೆಂಡ್, ತುಂಬ ಭಯ ಆಗುತ್ತೆ. ನಾವು ಹೋಗೋದು ಸಂಜೆ ಆರು ಗಂಟೆ ಆಗೋಗಿತ್ತು, ಪಕ್ಕ ಪಕ್ಕ ಅಂತಿತ್ತು. ಹಂಗೆ ಹೋದ್ವಿ. ಹಾಗೆ ಹೋಗಿ ಹಂಗೆ ಸ್ವಲ್ಪ ಹಂಗೆ ಹೋಗಿ ನೋಡ್ಕೊಂಬಂದ್ಬಿಡೋಣ, ಊರಿಗೆ ಹೋಗಿ ಹೊರಟಿದ್ದೀವಿ ಅಂತ ಹೋದ್ವಿ ಅಷ್ಟೇ. ಇದೇ ದಾರಿಯಲ್ಲಿ ಹೋಗಬೇಕು. ಇದೇ ಇಲ್ಲಿ ಹುತ್ತ ಇದೆ, ಇದರಲ್ಲಿ ಹಾವಿದೆ. ಅಂದರೆ ಯಾವಾಗೂ ಕಾಣಿಸಲ್ಲ, ಒಂದೊಂದು ಟೈಮ್ ಕಾಣುತ್ತೆ ಫ್ರೆಂಡ್. ಈ ದಾರಿಯಲ್ಲೇ ಹೋಗಬೇಕು ನಾವು ಅಮ್ಮ ಮನೆ ಬೇಣಕ್ಕೆ. ಹಾಗಂತ ಈ ಜಾಗ ಅಮ್ಮ ಮನೆಯಲ್ಲ, ಈ ಶಂಕ ದಾಟದ ಮೇಲೆ ಸಿಗುತ್ತೆ. ಮಳೆಗಾಲದಲ್ಲಿ ಇಲ್ಲಿ ಕೆಳಗಡೆ ಎಲ್ಲ ಫುಲ್ ನೀರಿರುತ್ತೆ, ಅದಕ್ಕೆ ಈ ಥರ ಬ್ರಿಡ್ಜ್ ಮಾಡಿರ್ತಾರೆ ಮರದ್ದು, ಸೌದೆ ಕಟ್ಟಿಗೆದು ನೋಡಿ. ಇದು ದಾಟ್ಕೊಂಡು ಹೋಗಬೇಕು. ಇದನ್ನು ದಾಟಿ ಗದ್ದೆ ಬೇಲಿಂದ ನಮ್ಮಮ್ಮ ಮನೆ ಬೇಣಕ್ಕೆ ಹೋಗಬೇಕು. ಇದರಲ್ಲಿ ನಾನು ಮಳೆಗಾಲದಲ್ಲೆಲ್ಲ ಹೋಗಲ್ಲ, ಉಂಬಳ ಕಂಬಳಿಗಳೆಲ್ಲ ಇರುತ್ತಲ್ಲಿ. ಉಂಬಳ ಅಂದರೆ ಜಿಗಳೆ ಥರ ಕಚ್ಕೊಳ್ಳುತ್ತೆ. ಇಲ್ಲೊಂದು ಹುತ್ತ ಇದೆ ನೋಡಿ, ಈ ಹುತ್ತದಲ್ಲಿ ಸರ್ಪ ಇರುತ್ತೆ. ಆವಾಗ ತೋರಿಸಿದ ಹುತ್ತದಲ್ಲಿ ಕಾಳಿಂಗ ಸರ್ಪ, ಇದರಲ್ಲಿ ಬಿಳಿ ಸರ್ಪ ಇರುತ್ತೆ. ಮತ್ತು ಭೂತಪ್ಪನೂ ಇಲ್ಲಿರುತ್ತೆ. ಇಲ್ಲಿ ಗದ್ದೆ ತೋಟ ಎಲ್ಲ ಕಾಯೋದು ಇಲ್ಲಿ ಭೂತಪ್ಪನೇ. ಆ ಭೂತಪ್ಪಗೆ ಅಮಾಸೆ ಅಮಾಸೆಗೆ ಒಂದೊಂದು ಕಾಯಿ ಹೊಡೆಸ್ಬಿಡ್ತಾರಷ್ಟೇ. ಮತ್ತು ಕೋಳಿ ಕೊಯ್ದು ಈ ಥರ ಎಲ್ಲ ಇಟ್ಕೊಂಡಿರ್ತಾರೆ ಒಂದೊಂದ್ಸರಿ, ಅದು ಮಾಡ್ತಾರೆ. ವರ್ಷಕ್ಕೊಂದ್ಸರಿ ಕಾರ್ತಿಕ ಅಂತ ಮಾಡ್ತಾರೆ ಭೂತಪ್ಪಗೆ. ಇದು ಮಾವಿನ ಮರ ನಮ್ಮಮ್ಮ ಮನೆಯಲ್ಲಿರೋದು. ಇದು ಹಲಸಿನ ಮರ ಫ್ರೆಂಡ್, ಹಲಸಿನಕಾಯಿ ಬಂದಿದೆ ನೋಡಿ. ಆಯಿತು ಫ್ರೆಂಡ್, ನಮಸ್ತೆ ಫ್ರೆಂಡ್, ಮತ್ತೆ ಸಿಗೋಣ.